ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರೋದು ಸಿಂಪಲಾಗಿ ಬೇಗನೆ 5 ನಿಮಿಷದಲ್ಲಿ ಮಾಡುವಂಥ ಚಿಕನ್ ಫ್ರೈ. ತುಂಬಾ ಟೇಸ್ಟಾಗಿರ್ತದೆ, ಬೇಗನೆ ಮಾಡಿಕೊಳ್ಬಹುದು. ಅದನ್ನು ಹೇಗೆ ಮಾಡೋದು ಅಂತ ನೋಡೋಣ. ಈಗ ಒಂದು ಬಾಣಲೆ ತಗೊಂಡಿದ್ದೀನಿ. ಬಾಣಲೆಗೆ ಎಣ್ಣೆ ಹಾಕಿಕೊಳ್ಳಿ. ಸ್ವಲ್ಪ ಜಾಸ್ತಿಯೇ ಹಾಕಿಕೊಳ್ಳಿ, ಹಾಕಿದರೆ ತುಂಬ ಟೇಸ್ಟಾಗಿರ್ತದೆ. ಒಂದು 5-6 ಸ್ಪೂನು ತೆಂಗಿನೆಣ್ಣೆ ಹಾಕಿದ್ದೇನೆ. ಈಗ ಪಲಾವ್ ಎಲೆ ಹಾಕಿಕೊಳ್ಳಿ, 2 ಪೀಸು ಚಕ್ಕೆ, ಲವಂಗ 2, ಒಂದು ಏಲಕ್ಕಿ. ಈಗ ಇದಕ್ಕೆ ಒಂದು 2, ನಾನು ಒಂದು 3 ಸಣ್ಣ ಸಣ್ಣ ನೀರುಳ್ಳಿ ತಗೊಂಡಿದ್ದೆ. ದೊಡ್ಡ ನೀರುಳ್ಳಿ ಅದು ಒಂದು 2 ತಕೊಳ್ಳಿ. ನೀರುಳ್ಳಿ ಸ್ವಲ್ಪ ಜಾಸ್ತಿ ಹಾಕಿದರೆ ತುಂಬ ಟೇಸ್ಟಾಗಿರ್ತದೆ. ಇದು ಚಿಕನ್ ಫ್ರೈ ಸಿಂಪಲಾಗಿ ಬೇಗನೆ ಆಗುವಂಥದ್ದು ನಾನು ಮಾಡುತ್ತಿರೋದು. ಈಗ ನೀರುಳ್ಳಿ ಹಾಕಿ, ನೀರುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಹುರಿರಿಗೆ. ಈಗ ನೀರುಳ್ಳಿದು ಸ್ವಲ್ಪ ಕಲರ್ ಚೇಂಜ್ ಆಗಿದೆ ಮೇಲೆ ಕರಿಬೇವು ಹಾಕಿಕೊಳ್ಳಿ. ಕರಿಬೇವು ಹಾಕಿ ಹುರಿರಿ. ಈಗ ಸ್ವಲ್ಪ ಉಪ್ಪು ಹಾಕ್ತಿದ್ದೇನೆ. ಸ್ವಲ್ಪ ನೀರುಳ್ಳಿ ಎಲ್ಲ ಬೇಗ ಸ್ಮೂತ್ ಆಗ್ತದೆ ಉಪ್ಪು ಹಾಕಿದರೆ. ಹಾಗೆ ಈಗ ಸ್ವಲ್ಪ ಉಪ್ಪು ಹಾಕಿದ ಮೇಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ನೀರುಳ್ಳಿ ಸ್ವಲ್ಪ ಬ್ರೌನ್ ಕಲರ್ ಬಂದಿದೆ. ಈಗ ಇದಕ್ಕೆ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೇನೆ. ಒಂದು ಕಾಯಿ ಮೆಣಸು ಹಾಕ್ತಿದ್ದೇನೆ. ನಾನು ಮೆಣಸಿನ ಹುಡಿ ಎಲ್ಲ ಹಾಕ್ತೇನೆ, ಹಾಗೆ ಕಾಯಿ ಮೆಣಸು ಒಂದು ಹಾಕಿದ್ದೇನೆ. ಮಿಕ್ಸ್ ಮಾಡಿದ್ದೇನೆ. ಅದಕ್ಕೆ ಒಂದು ಟೊಮೆಟೊ ಹಾಕಿ ಮಿಕ್ಸ್ ಮಾಡಿ. ಟೊಮೆಟೊ ಸ್ಮೂತ್ ಆಗುವವರೆಗೆ ಟೊಮೆಟೊ ಸ್ಮೂತ್ ಆಗುವವರೆಗೆ ಮಿಕ್ಸ್ ಮಾಡಿ. ಈಗ ಟೊಮೆಟೊ ಎಲ್ಲ ಸ್ವಲ್ಪ ಸ್ಮೂತ್ ಆಗಿದೆ. ಆವಾಗ ಇದಕ್ಕೆ ಮಸಾಲೆ ಹಾಕಿ. ಈಗ ಅರ್ಧ ಸ್ಪೂನು ಅರಶಿನ ಹುಡಿ ಹಾಕಿ, ಅರ್ಧ ಸ್ಪೂನು ಕರಿಮೆಣಸಿನ ಹುಡಿ ಹಾಕಿ, ಕೊತ್ತಂಬರಿ ಹುಡಿ ಹಾಕ್ತಿದ್ದೇನೆ 1.5 ಸ್ಪೂನು. ಮೆಣಸಿನ ಹುಡಿ ನಿಮಗೆ ಖಾರಕ್ಕೆ ತಕ್ಕ ಹಾಕಿಕೊಳ್ಬೇಕು. ಒಂದು 2 ಸ್ಪೂನು ನಾನು ಮೆಣಸಿನ ಹುಡಿ ಹಾಕಿದ್ದೇನೆ. ಸಣ್ಣ ಸ್ಪೂನಲ್ಲಿ ನೀವು ಖಾರಕ್ಕೆ ತಕ್ಕ ಹಾಕಿಕೊಳ್ಳಿ. ಸಣ್ಣ ಉರಿಯಲ್ಲಿಟ್ಟು ಒಳ್ಳೆ ಮಿಕ್ಸ್ ಮಾಡಿ.
ಈಗ ನಾನು ಹುಳಿ ಇರಬಾರ್ದು, ಒಂದು ಅರ್ಧ ಕಪ್ ಆಗುವಷ್ಟು ಗಟ್ಟಿ ಮೊಸರು ಹಾಕ್ತಿದ್ದೇನೆ. ಹೀಗೆ ಇದು ಚಿಕನ್ ಫ್ರೈ ಮಾಡಿದರೆ ತುಂಬ ಟೇಸ್ಟ್ ಆಗಿರ್ತದೆ. ಈಗ ಮೊಸರು ಹಾಕಿಕೊಳ್ಳಿ, ಸಣ್ಣ ಉರಿಯಲ್ಲಿಟ್ಟುಕೊಳ್ಳಿ. ಈಗ ಹೀಗೆ ಮಿಕ್ಸ್ ಮಾಡಿ ಮತ್ತೆ ಇದಕ್ಕೆ ಈಗ ಚಿಕನ್ ಹಾಕಿಕೊಳ್ಳಬೇಕು. ಒಂದು ಅರ್ಧ ಕೆಜಿ ಆಗುವಷ್ಟು ಚಿಕನ್ ಒಳ್ಳೆ ತೊಳೆದು ಕಟ್ಟು ಮಾಡಿ ಇಟ್ಟದ್ದು. ಈಗ ಚಿಕನ್ ಹಾಕಿಕೊಳ್ಳಿ. ಚಿಕನ್ ಹಾಕಿದ ಮೇಲೆ ನಾನು ಆಗ ಸ್ವಲ್ಪ ಉಪ್ಪು ಹಾಕಿದ್ದು, ಇವಾಗ ರುಚಿಗೆ ತಕ್ಕ ಸ್ವಲ್ಪ ಉಪ್ಪು ಹಾಕಿಕೊಳ್ತಿದ್ದೇನೆ. ಮತ್ತೆ ಬೇಕಾದರೆ ರುಚಿ ನೋಡಿ ಹಾಕಿಕೊಳ್ಬಹುದು. ನಾನು ಕಲ್ಲುಪ್ಪು ಹಾಕಿದ್ದು, ನೀವು ಒಡಿಪಾಗಾದರೂ ರುಚಿಗೆ ತಕ್ಕ ಹಾಕಿ. ಮತ್ತೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿ ಒಟ್ಟಿಗೆ ಬೆರೆಯಲಿ. ಈಗ ಗ್ಯಾಸನ್ನು ದೊಡ್ಡ ಉರಿಯಲ್ಲಿಟ್ಟು ಒಳ್ಳೆ ಮಿಕ್ಸ್ ಮಾಡಿ. ನಾನು ಇದಕ್ಕೆ ನೀರೇನು ಆ್ಯಡ್ ಮಾಡೋದಿಲ್ಲ. ಇದೇ ಮೊಸರು, ಇದೇ ಮಸಾಲೆಯಲ್ಲಿ ಚಿಕನ್ನಿಂದ ನೀರು ಬಿಡ್ತದೆ, ಬಿಟ್ಟು ಅದರೊಟ್ಟಿಗೆ ಬೇಯಬೇಕು. ಈಗ ಮಿಕ್ಸ್ ಮಾಡಿದ ಮೇಲೆ ಇದನ್ನು ಸಣ್ಣ ಉರಿಯಲ್ಲಿ ಇಟ್ಟುಕೊಳ್ಳಿ. ಅದರಿಂದನೇ ನೀರು ಬಿಟ್ಟು ಮೊಸರಲ್ಲಿ ಹಾಗೆ ಬೇಯಬೇಕು. ಈಗ ಸಣ್ಣ ಉರಿಯಲ್ಲಿಟ್ಟು ಇದನ್ನು ಮುಚ್ಚಿಡಿ, ಬೇಯಲಿ. ಈಗ ಸಣ್ಣ ಉರಿಯಲ್ಲಿಟ್ಟದ್ದು ನೋಡಿ, ನೀರೆಲ್ಲ ಬಿಟ್ಟಿದೆ ನೋಡಿ ಚಿಕನ್. ಇದು ನೀರೇನು ಹಾಕಲಿಲ್ಲ, ಚಿಕನ್ನಿಂದನೇ ನೀರು ಬಿಟ್ಟದ್ದು ಮತ್ತು ಮೊಸರಿಂದ. ಈಗ ಒಳ್ಳೆ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ಮಿಕ್ಸ್ ಮಾಡಿದ್ದೇನೆ. ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ರುಚಿ ನೋಡಿ, ಉಪ್ಪು ಎಲ್ಲ ಬೇಕಾ ಸಾಕಾ ಅಂತ ರುಚಿ ನೋಡಿ. ಇವಾಗ ನಾನು ರುಚಿ ನೋಡಿದ್ದೇನೆ, ನನಗೆ ಸಾಕು, ಉಪ್ಪೆಲ್ಲ ಉಂಟು. ನಿಮಗೆ ಉಪ್ಪು ಸಾಕಾಗಲಿಲ್ಲ ಅಂತ ಹೇಳಿದರೆ ರುಚಿ ನೋಡಿ ಹಾಕಿಕೊಳ್ಬೋದು. ಈಗ ಇದನ್ನು ಮುಚ್ಚಿಟ್ಟು ಮೀಡಿಯಂ ಉರಿಯಲ್ಲಿಟ್ಟು ಬೇಯಿಸಿ, ಬೇಯಲಿ. ಈಗ ಒಂದು 5-6 ನಿಮಿಷ ಆಗಿದೆ ನೋಡಿ. ಚಿಕನ್ ಎಲ್ಲ ಈಗ ಒಳ್ಳೆ ಬೆಂದಿದೆ. ಮತ್ತು ನಡು ನಡುವಿನಲ್ಲಿ ಒಮ್ಮೊಮ್ಮೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ನೋಡಿ, ಚಿಕನ್ನಿಂದನೇ ನೀರು ಬಿಟ್ಟು ಮೊಸರಲ್ಲೇ ಬೆಂದದ್ದು, ಒಳ್ಳೆ ಬೆಂದಿದೆ. ಕೊತ್ತಂಬರಿ ಸೊಪ್ಪು ಹಾಕಿಕೊಳ್ಬೇಕು. ಈಗ ಕೊತ್ತಂಬರಿ ಸೊಪ್ಪನ್ನು ಹಾಕಿಕೊಳ್ಳಿ. ಸೊಪ್ಪು ಹಾಕಿದ ಮೇಲೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ನೋಡಿ, ಎಷ್ಟು ಬೇಗನೆ ಆಗಿ ದಿಢೀರಾಗಿ ಮಾಡುವಂಥ ಇದು ಚಿಕನ್ ಫ್ರೈ. ತುಂಬ ಟೇಸ್ಟಾಗಿರ್ತದೆ, ಬೇಗನೆ ಮಾಡಿಕೊಳ್ಬಹುದು. ಈಗ ಗ್ಯಾಸ್ ಆಫ್ ಮಾಡಿಕೊಳ್ತಿದ್ದೇನೆ. ನೋಡಿ, ಚಿಕನ್ ಎಲ್ಲ ಒಳ್ಳೆ ಬೆಂದಿದೆ ನೋಡಿ. ಈಗ ಗ್ಯಾಸ್ ಆಫ್ ಮಾಡಿಕೊಳ್ಳಿ. ಟೇಸ್ಟ್ ಆಗಿರುವಂಥ ಚಿಕನ್ ಫ್ರೈ ಈಗ ರೆಡಿಯಾಗಿದೆ. ಇದನ್ನು ಪ್ಲೇಟಿಗೆ ಹಾಕಬೇಕು. ಈಗ ನೋಡಿ, ಸರ್ವಿಂಗ್ ಪ್ಲೇಟಿಗೆ ಹಾಕಿಕೊಳ್ತಿದ್ದೇನೆ.
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿದೆ ಚಿಕನ್ ಫ್ರೈ. ದಿಢೀರಾಗಿ ಬೇಗನೆ ಆಗುವಂಥ ಒಂದು ಚಿಕನ್ ಫ್ರೈ 5ೇ 5 ನಿಮಿಷದಲ್ಲಿ ಮಾಡಿಕೊಳ್ಬೋದು. ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟಲ್ಲಿ ತಿಳಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.